ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಸರ್, ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ನಮಗೆ ಅಂತ ಯಲಹಂಕ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಕೇಳ್ತಾಯಿದ್ರಿ. ಆಲ್ಮೋಸ್ಟ್ ಎಲ್ಲ ಕಡೆ ಫ್ಲ್ಯಾಟ್ಗಳು ಬುಕ್ ಆಯಿತು. ಸದ್ಯಕ್ಕೆ ಈಗ ಹೊಸ ಜಾಗದಲ್ಲಿ ಎರಡು ಜಾಗದಲ್ಲಿ ಇಲ್ಲಿ ಫ್ಲ್ಯಾಟ್ಗಳು ಆನ್ಲೈನಲ್ಲಿ ಬಿಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ one B H A flat ನಿಮಗೆ ಅವಾಗ ಮುಂಚೆ ಎಲ್ಲ ತೋರಿಸ್ತಾ ಇದ್ದೆ. ಈ ಜಾಗ ನಿಮಗೆ ಸಾಕಷ್ಟು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಈ ಕ್ಷೇತ್ರದ್ದು ಉಣ್ಣಿಗೆರೆ, ನಂತರ ಮಲ್ಲಸಂದ್ರ, ಈ ದಾಸರಳ್ಳಿ ಕ್ಷೇತ್ರ ಹತ್ರ ಮಲ್ಸಂದ್ರದ ಹತ್ರ ಬರ್ತಾಯಿದೆ ಫ್ರೆಂಡ್. ಇದು ಈ ಎರಡು ಕ್ಷೇತ್ರದಲ್ಲಿ ಬಿಟ್ಟಿದ್ದಾರೆ. ನೀವು ಬುಕ್ ಮಾಡೋ ಅಂಥವ್ರು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು ಫ್ರೆಂಡ್. ಈ ಸದ್ಯಕ್ಕೆ ಯಲಹಂಕ ಕ್ಷೇತ್ರದಲ್ಲಿ ನೀವು ಯಾವ ಥರ ಬುಕ್ ಮಾಡೋದು ಅಂತ ನಿಮಗೆ ಸಿಂಪಲಾಗಿ ತೋರಿಸ್ತೀನಿ. ಯಾವ ಜಾಗದಲ್ಲಿ ಇಲ್ಲಿ ಆನ್ಲೈನಲ್ಲಿ ಪ್ರೊಸೆಸ್ಸಲ್ಲಿ ಇದೆ, ಎಷ್ಟು ಫ್ಲ್ಯಾಟ್ಗಳು ಇಲ್ಲಿ ಇದ್ದಾವೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡು. ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಿಗೆ ನೀವು ಹೋಗಿ ಈ ಥರ ಹೊಡೆದಾಗ ನಿಮಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ನೀವು ಒಂದು ಸ್ವಲ್ಪ ಅಷ್ಟು ಮಾಡಿ ನೋಡಿ. ಆ one B H A flat ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ಪಕ್ಕದಲ್ಲಿ ಆನ್ಲೈನ್ ಅರ್ಜಿ ಅಂತ ಇರುತ್ತೆ ನೋಡಿ ಫ್ರೆಂಡ್. ಇಲ್ಲಿ one B H A flat click ಮಾಡಿದ್ರೆ ನಾನು ತೋರಿಸ್ತಾ ಯಲಹಂಕ ಕ್ಷೇತ್ರದ ಎರಡು ವೆಬ್ಸೈಟಲ್ಲಿ ಹೊಸ್ದಾಗಿ ಬಿಟ್ಟಿರುವಂತಹ ಫ್ಲ್ಯಾಟ್ ಮಾತ್ರ. ನೀವು ತಿರ್ಗಾ ಕನ್ಫ್ಯೂಸ್ ಮಾಡ್ಕೊಬೇಡಿ ಫ್ರೆಂಡ್. ಇಲ್ಲಿ ವೀಕ್ಷಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಏನು ಗ್ರೀನ್ ಕಲರ್ ಇದೆ, ಇದ್ರ ಕ್ಲಿಕ್ ಮಾಡಿ. ನಂತರ ಒಂದು ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಆ ಲಭ್ಯವಿರುವ ಫ್ಲ್ಯಾಟ್ಗಳ ಮಾಹಿತಿ ಅಂತ ಇಲ್ಲಿರುತ್ತೆ. ನೀವು ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ತೋರಿಸ್ತಾ ಇರುತ್ತೆ ಫ್ರೆಂಡ್. ಇದೆಲ್ಲ ಯಲಹಂಕ ಕ್ಷೇತ್ರದ್ದು ಯಾವ ಕ್ಷೇತ್ರದಲ್ಲಿ ಈ ನಮ್ಮ ಬೆಂಗಳೂರಿನಲ್ಲಿ ಇದ್ದಾವೆ ಅನ್ನೋದು ನಿಮಗೆಲ್ಲ ತೋರಿಸುತ್ತೆ. ಆನೇಕಲ್ಲು, ರಾಜಾಪುರ, ದಾಸರಳ್ಳಿ. ಈ ಸದ್ಯಕ್ಕೆ ಹೊಸ್ದಾಗಿ ಬಿಟ್ಟಿರೋದು ಯಲಹಂಕ ಕ್ಷೇತ್ರದಲ್ಲಿ. ನಿಮಗೆ ಯಲಹಂಕ ಕ್ಷೇತ್ರದಲ್ಲಿ ಇಲ್ಲಿ ನಿಮಗೆ ಬಿಟ್ಟಿದೆ ನೋಡಿ ಫ್ರೆಂಡ್. ನಿಮಗೆ ಯಾವ ಜಾಗ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವೆಲ್ಲ ಹಳೆ ಅಗ್ರಪಾಳ್ಯ, ಏನು ಗೌ ಗೌಡನಹಳ್ಳಿ, ತಮ್ಮ ತಮ್ಮ ನರಸನಹಳ್ಳಿ, ತೋಟಗೆರೆ, ನಾತಹಳ್ಳಿ, ಪಿಳ್ಳಹಳ್ಳಿ, ಬೆತ್ತನಕೆರೆ, ಬಿಳಿಜಾಜಿ, ಇಷ್ಟು ಈ ಸದ್ಯಕ್ಕೆ ಮಲ್ಲಸಂದ್ರ ಫ್ರೆಂಡ್. ಇಲ್ಲಿ ನಿಮಗೆ ಮಲ್ಲಸಂದ್ರ ತೋರಿಸ್ತಾ ಇದ್ದೀನಿ. ಟೋಟಲ್ ನಾನ್ನೂರ ಎಂಬತ್ತು ಮನೆಗಳು ಇಲ್ಲಿ ಫ್ಲ್ಯಾಟ್ಗಳು ಕಟ್ತಾ ಇದ್ದಾರೆ ಫ್ರೆಂಡು. ಹದಿನೈದು ಬ್ಲಾಕು ನಾನ್ನೂರ ಎಂಬತ್ತು. ಇದು ಹೊಸ್ದಾಗಿ ಆನ್ಲೈನಲ್ಲಿ ಬಿಟ್ಟಿರುವಂಥ ಇದು ಮೋಸ್ಟ್ಲಿ ಇದು ದಾಸರಳ್ಳಿ ಕ್ಷೇತ್ರ ಹತ್ತತ್ರ ಬರುತ್ತೆ ಇದು ಫ್ರೆಂಡ್. ಇದು ಸದ್ಯಕ್ಕೆ ಇದು ಮಲ್ಲಸಂದ್ರ ಒಂದು. ಎರಡನೇದು ಇಲ್ಲಿ ಉಣ್ಣಿಗೆರೆ ಅಂತ ಲಾಸ್ಟ್ ಆಪ್ಷನಲ್ಲಿ ಕಾಣಿಸ್ತದೆ ನೋಡಿ ಫ್ರೆಂಡ್. ಉಣ್ಣಿಗೆರೆ ಇನ್ನೂರ ಎಂಬತ್ತೆಂಟು ಉಣ್ಣಿಗೆರೆ ಇಲ್ಲಿ ಇನ್ನೂರ ಎಂಬತ್ತೆಂಟು ಫ್ಲ್ಯಾಟ್ಗಳು ಫ್ರೆಂಡ್. ಇಲ್ಲಿ ನೋಡಿ ಟೂ ಫಿಫ್ಟಿ ಸೆವೆನ್ ಫ್ಲ್ಯಾಟ್ಗಳು ಖಾಲಿ ಇದ್ದಾವೆ ಫ್ರೆಂಡ್. ಇದು ಎಮ್ ಎಲ್ ಎ ಕೋಟ ಮತ್ತು ಆನ್ಲೈನ್ ಕೋಟ ಎರಡೂ ಸೇರಿರುತ್ತೆ, ಹಾಗಾಗಿ ಅಲ್ಲಿ ತೋರಿಸುತ್ತೆ. ಫ್ರೆಂಡ್, ನಿಮಗೆ ಸದ್ಯದಲ್ಲೇ ನಿಮಗೆ ಹುಣ್ಣಿಗೆರೆ ಏನು ಕ್ಷೇತ್ರದಲ್ಲಿ ಬರುತ್ತೋ ಯಲಹಂಕದಲ್ಲಿ, ಅಲ್ಲೂ ಸಹ ನೀವು ಆನ್ಲೈನಲ್ಲಿ ನೇರವಾಗಿ ಸಾರ್ವಜನಿಕರಿಗೆ ಹೋದರೆ ನೇರವಾಗಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಮತ್ತು ನೀವು ಎಮ್ ಎಲ್ ಎ ತಕ್ಕೋ ಕೋಟದಲ್ಲೂ ಸಹ ಇಲ್ಲಿ ಇರುತ್ತೆ, ನೀವು ಅಲ್ಲೂ ಸಹ ಭೇಟಿ ಮಾಡಿ ನೀವು ತಗೊಬೋದು. ಫ್ರೆಂಡ್, ಯಲಹಂಕ ಕ್ಷೇತ್ರದವರು ನೀವು ನೇರವಾಗಿ ಅಲ್ಲಿರೋ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ ನೀವು ಫ್ಲ್ಯಾಟ್ಗಳು ಉಣ್ಣಿ ಹುಣ್ಣಿಗೆರೆ ಖಾಲಿ ಇದ್ದರೆ ನೀವು ತಗೊಬೋದು. ಇಲ್ಲ ಸಾರ್ವಜನಿಕರಲ್ಲಿ ಅರ್ಜಿ ಹಾಕ್ಕೊಂಡು ನೇರವಾಗಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಫ್ರೆಂಡ್, ಇಲ್ಲಿ ಹೊರ್ಗಡೆಯವರು ಸಹ ಯಶವಂತಪುರ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ದಕ್ಷಿಣವಳಿ ಆಗಿರ್ಬೋದು, ದಾಸರಳ್ಳಿಯವರಾಗಿರ್ಬೋದು, ಪ್ರತಿಯೊಬ್ಬರು ಸಹ ಇಲ್ಲಿ ಆನ್ಲೈನಲ್ಲಿ ಅರ್ಜಿ ಹಾಕಿ ನೀವು ಐವತ್ತು ಪರ್ಸೆಂಟು ಇಲ್ಲಿ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಫ್ರೆಂಡ್, ಈಗ ಸದ್ಯಕ್ಕೆ ಮಲ್ಲಸಂದ್ರ ಮತ್ತು ಹುಣ್ಣಿಗೆರೆ ಇವೆರಡು ಬಿಟ್ಟಿದ್ದಾರೆ. ಮುದುಕದಹಳ್ಳಿ ಸುಮಾರು ಬಿಟ್ಟರು, ಗೌಡನಹಳ್ಳಿ ಬಿಟ್ಟಿದ್ದಾರೆ. ಫ್ರೆಂಡ್, ಇಷ್ಟು ಯಲಹಂಕದಲ್ಲೇ ಜಾಸ್ತಿ ಅತಿ ಹೆಚ್ಚು ಜಾಸ್ತಿ ಬಿಡ್ತಾ ಇದ್ದಾರೆ ನೋಡಿ. ಫ್ರೆಂಡ್, ಇಲ್ಲಿ ಗೌಡನಹಳ್ಳಿ ನೋಡಿ. ಫ್ರೆಂಡ್, ಇಲ್ಲಿ ಗೌಡನ್ ಗೌಡನಹಳ್ಳಿ ಅಂತ ನೋಡಿ. ಒಂದೊಂದೇ ನೀವು ಝೂಮ್ ಮಾಡ್ಕೊಂಡು ಹೋಗ್ಬೋದು. ಈಗ ಏನು ಹುಣ್ಣಿಗೆರೆ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಎಷ್ಟು ಬ್ಲ್ಯಾಕ್ಗಳು ನೋಡಿ. ಇದು ಬ್ಲ್ಯಾಕ್ಸು ಸೀರೆ ನಂಬರು. ಇಲ್ಲಿ ಎ ಬಿ ಸಿ ಡಿ ಅಂತ ಕೊಡೋರು. ಈ ಹುಣ್ಣಿಗೆಯಲ್ಲಿ ನಂಬರ್ ಕೊಟ್ಟಿದ್ದಾರೆ, ಒಂದು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಇದು ಬ್ಲ್ಯಾಕ್ ನಂಬರ್ಗಳು. ಅದೇ ಥರ ನಿಮಗೆ ಇಲ್ಲಿ ಖಾಲಿಯಾಗಿ ನೋಡು, ಹದಿನಾರು, ಒಂದು ಬ್ಲ್ಯಾಕಲ್ಲಿ ಹದಿನಾರು ಇರುತ್ತೆ. ಈಗ ಆರು ಬುಕ್ಕಾಗಿದ್ದಾವೆ, ಹತ್ತು ಹತ್ತು ಖಾಲಿ ತೋರಿಸ್ತಾ ಇದೆ. ಹಿಂಗೆ ಒಂದೊಂದು ಬ್ಲ್ಯಾಕಲ್ಲಿ ಎಷ್ಟೆಷ್ಟು ಬುಕ್ ಆಗಿರುತ್ತೆ, ಎಷ್ಟು ಖಾಲಿ ಇರುತ್ತೆ ಎಲ್ಲ ತೋರಿಸ್ತಾ ಇರುತ್ತೆ. ಫ್ರೆಂಡ್, ಈಗ ಸದ್ಯಕ್ಕೆ ಇವೆಲ್ಲ ತುಂಬ ಚಾನ್ಸಸ್ ಇದ್ದಾವೆ. ಯಾಕೆಂದರೆ ಒಂದು ಬಿ ಎಚ್ ಎ ಫ್ಲಾಟ್ ಇತ್ತೀಚಿನ ದಿನಗಳೊಳಗೆ ಬುಕ್ಕಿಂಗ್ ಬಿಟ್ಟ ಒಂದು ಹದಿನೈದು ದಿವಸ ಒಂದು ತಿಂಗಳೊಳಗೆ ಇದು ಬುಕ್ ಆಗಿಬಿಟ್ಟಿರ್ತವೆ. ಫ್ಲ್ಯಾಟೇ ಇಲ್ಲಿ ಖಾಲಿ ಇಲ್ಲ ಅಂತ ತೋರಿಸ್ತಾ ಇರ್ತವೆ. ನಾನು ಆದಷ್ಟು ನಿಮ್ಗೆ ತೋ ಹೇಳ್ತಾ ಇದ್ದೀನಿ, ನೀವು flat one B H K flat ಇಲ್ದಾರು ದಯವಿಟ್ಟು ಗೊತ್ತಿಲ್ದವ್ರಿಗೂ ಸಹ ಶೇರ್ ಮಾಡಿ, ವಿಡಿಯೋಗಳು ಶೇರ್ ಮಾಡಿ, ಗೊತ್ತಾಗಲಿ. ನೋಡಿ, ಹುಣ್ಣಿಗೆರೆ ಮತ್ತು ಮಲ್ಲಸಂದ್ರ, ಗೌಡನಹಳ್ಳಿ ಈ ಥರ ಇಲ್ಲಿ ಇದ್ದಾವೆ. ಫ್ರೆಂಡ್, ಯಲಹಂಕ ಕ್ಷೇತ್ರ ಖಾಲಿಗಳು ಸಿಗ್ತಾ ಇದ್ದಾವೆ. ಫ್ರೆಂಡ್, ಅರ್ಜಿ ಹಾಕೋಂಥವ್ರು ನೇರವಾಗಿ ನೀವು ಅರ್ಜಿ ಸಲ್ಲಿಸಿ. ನಾನು ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನಿಮಗೆ. ಸದ್ಯಕ್ಕೆ ನಿಮಗೆ ಯಾವುದೇ ಒಂದು ಹೊಸ ಜಾಗ ಆಗಿರ್ಬೋದು, ನಿಮಗೆ ಪ್ರತಿಯೊಂದು ಹೊಸ ಜಾಗದಲ್ಲಿದ್ದರೂ ನಮ್ಮ ಇಮಿಡಿಯೇಟ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಯಾಕೆ ಅಂದರೆ ನಾನು ಜನಗಳಿಗೆ ಅನುಕೂಲವಾಗಲಿ ಅನ್ನೋದೇ ನನ್ನ ಉದ್ದೇಶ ಹೊರ್ತು ಏನಿಲ್ಲ. ಸಿಗೋ ಅಂಥವ್ರು ಸಿಗ್ಬೋದು. ಸರ್ಕಾರ ಕೊಡೋದ್ರಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು, ಅದು ಸರ್ಕಾರ ಡಿಪೆಂಡು. ಬಟ್ ಇದು ಸರ್ಕಾರದ್ದಾದ್ರಿಂದ ಕೊಡೋದಂತೂ ಸ್ವಲ್ಪ ಲೇಟ್ ಆಗುತ್ತೆ. ಏಕೆಂದರೆ ಸಾಕಷ್ಟು ಜನ ಈಗ ರಿಜಿಸ್ಟ್ರೇಷನ್ನು ಸಹ ಮಾಡಿಸ್ಕೊತಾ ಇದ್ದಾರೆ. ಫ್ರೆಂಡ್, ನಿಮಗೆ ನೋಡಿ ನಮ್ಮ ಮಲ್ಲಸಂದ್ರ ಅದೇ ಥರ ನೋಡಿ, ಈಗ ಮಲ್ಲಸಂದ್ರ ಫ್ಲಾಟ್ ಬರೋಣ. ಈ ಮಲ್ಸಂದ್ರದಲ್ಲಿ ನೋಡಿ A block, B, C, D, ನೋಡಿ F, G, H, J, K, L, N, M, ಇಷ್ಟು ಇದಾವೆ ಫ್ರೆಂಡ್ ಇಲ್ಲಿ. ಆ ಮಲಸಂದ್ರದಲ್ಲೂ ಸಹ ಇದು ಸದ್ಯದ ಆಪ್ಷನ್ ಬಿಟ್ಟಿದ್ದಾರೆ. ನೀವು ಆದಷ್ಟು ಇದು ದಾಸರಳ್ಳಿ ಕ್ಷೇತ್ರ ಹತ್ತತ್ರ ಬರುತ್ತೆ ಫ್ರೆಂಡ್. ಇಲ್ಲಿ ಮಲ್ಲಸಂದ್ರ ನಿಮಗೆ ಈ ಏನು ಮೇನ್ ರೋಡಲ್ಲೇ ಇದೆ, ಸಿಟಿಯ ಸೆಂಟ್ರಲ್ಲೇ. ಬಟ್ ಇದ್ರ ಬಗ್ಗೆ ನಾನು ವೀಡಿಯೋ ಇನ್ನೂ ಸರ್ಚ್ ಮಾಡಿಲ್ಲ. ಸರ್ಚ್ ಮಾಡಿ ಆದಷ್ಟು ಯಾವ ಜಾಗದಲ್ಲಿ ಬರುತ್ತೆ ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಮಲ್ಲಸಂದ್ರ ಅಂದರೆ ಈ ಸರೌಂಡಿಂಗಲ್ಲೇ ಬರುತ್ತೆ ನೋಡಿ ಫ್ರೆಂಡ್. ಇಲ್ಲಿ ಬುಕ್ ಆಗಿರೋದು ಎಷ್ಟಾಗಿದ್ದಾವೆ ಅಂತ, ನಾಲ್ಕು ನಾಲ್ಕು ಒಂದು ಬ್ಲ್ಯಾಕಲ್ಲಿ ನಾಲ್ಕು ಮೂರು ಸೊನ್ನೆ ಸೊನ್ನೆ ಈ ರೀಸೆಂಟಾಗಿ ಬಿಟ್ಟಿರೋದ್ರಿಂದ ಇಲ್ಲಿ ಬುಕ್ಕು ಜಾಸ್ತಿ ಕಾಣಿಸ್ತಾ ಇಲ್ಲ ಫ್ರೆಂಡು. ಒಟ್ಟು ನೋಡಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಮೂವತ್ತೆರಡು ಖಾಲಿ ಇರೋವು. ಈಗ ಒಂದು ಬ್ಲ್ಯಾಕಲ್ಲಿ ಮೂವತ್ತೆರಡು ಇಲ್ಲಿ ಕಾಣಿಸ್ತಾ ಇದೆ ಫ್ರೆಂಡ್. ಇದು ಐನೂರು ಚಿಲ್ಡ್ರನನ್ನು ಟೋಟಲಾಗಿ ಇದು ಬರುತ್ತೆ ಫ್ರೆಂಡ್. ಈ ಸದ್ಯಕ್ಕೆ ನಿಮಗೆ ಏನು ಉಣ್ಣಿಗೆರೆ ಆಗಿರ್ಬೋದು, ಗೌಡನಹಳ್ಳಿ ಆಗಿರ್ಬೋದು, ಮಲ್ಲಸಂದ್ರ ಆಗಿ ಹೊಸ್ದಾಗಿ ಬಿಟ್ಟಿರುವಂಥ ಜಾಗ ನೋಡಿ. ನಿಮಗೆ ಆಪ್ಷನ್ನು ನಾನು ವಿಡಿಯೋ ಸಮೇತ ತೋರ್ಸೋಕ್ಕೆ ಟೈಮ್ ಇಲ್ಲ, ಹಾಗಾಗಿ ಈ ಥರ ತೋರಿಸಿದ್ರು ನಿಮಗೆ ಗೊತ್ತಾಗುತ್ತೆ ಆಪ್ಷನ್ನು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಮುತುಗದಹಳ್ಳಿ ಆಗಿರ್ಬೋದು, ಈ ಥರ ಆಪ್ಷನ್ಗಳು. ಮುತುಗದಹಳ್ಳಿ ಸುಮಾರು ಹಳೇದಾಗಿದೆ.